ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಭಾವ ಕೃಷ್ಣ ಜನನ. ಬಾಲಕೃಷ್ಣನಾಗಮನ ಮನೆಗೆ ಮನಕ್ಕೆ ತಂದಿದೆ ಹರುಷ ಸುಖ ಸಂವೇದನ. ಮನೆಯ ಅಂಗಳ ಮನದ ಒಡಲು ತುಳುಕಿ ಬಳುಕುತ್ತಿದೆ ಪನ್ನೀರ ಸಿಂಚನ. ಅಂಬೆಗಾಲಿಂದ ಬಂದ ಬೆಣ್ಣೆ ಕಂದ, ಆಲದೆಲೆಯ ಮೇಲೆ ಮಲಗಿದ ಅಂದ, ತಾಯ ಮಡಿಲ ಮುದ್ದು ನೀನೇ ಚಂದ. ಕಂದನಿಂದ ಪೂತನಿ ಸಂಹಾರ, ಬಾಲನಿಂದ ಕಾಳಿಂಗಮರ್ದನ, ಆದರೂ ಆರಾಮದಲ್ಲಿ ನೀನು ಶೇಷಶಯನ. ನಿನ್ನದು ದೇವಕಿ ಯಶೋದೆ ಬಕುಳೆಯರ ಮಡಿಲಿನಲ್ಲಿ ಬಾಲಕನಾಟ, ರಾಧೆ ಭಾಮೆ ರುಕ್ಮಿಣಿಯರ ಸಂಘದಲ್ಲಿ ಒಲವಿನಾಟ, ಪಾಂಡವ ಕೌರವರ ಭೀಷ್ಮ ದ್ರೋಣರಲ್ಲಿ ನೀನಾಡಿದುದು ಧರ್ಮದಾಟ. ಇಂದು ಕಲಿಯುಗದಲ್ಲಿ ಸತ್ಯಸಂಧತೆಯ ಹುಡುಕಾಟದಲ್ಲಿ ಬಳಲಿ ಬೆಂಡಾಗಿ ಮೋಕ್ಷದ ಹಂಬಲದಲ್ಲಿ ಶೂನ್ಯದಲ್ಲಿ ನಾವು ಮೌನವಾಗಿ ದೃಷ್ಟಿಯಿಟ್ಟು ಧ್ಯಾನಕ್ಕೆಂದೆಣಿಸಿ ತೆರಳಲು ವಾನಪ್ರಸ್ಥಕ್ಕೆ ಹೊರಟು ನಿಂತಾಗ ಕುಡಿಯ ಕುಡಿಯಲ್ಲಿ ಮೊಗ್ಗರಳಿ ಹೂವಾಗಿ ಕಾಯಾಗಿ ಫಲವಾಗಿ ಪಲ್ಲವಿಸೆ ಮತ್ತೆ ಕೃಷ್ಣನಾಗಮನ. ಮೋಕ್ಷದ ಹಂಬಲಕ್ಕೆ ಸೆಡ್ಡು ಹೊಡೆದು ಮತ್ತೆ ನಿನ್ನ ಬಾಲಕನಾಟ, ಒಲವಿನಾಟ, ಧರ್ಮದಾಟವನ್ನೆಲ್ಲ ನೋಡುವ ಜೀವನ ಪ್ರೀತಿ ಉಕ್ಕಿ ಮೌನ ಧ್ಯಾನ ಶೂನ್ಯ ವಾನಪ್ರಸ್ಥವೆಲ್ಲ ಬೆನ್ನು ತೋರಿ ದೂರ ಕೋಡಿ ಮೋಹದ ಗಾಳಕ್ಕೆ ಸಿಕ್ಕ ಮಾಯೆಯೇ ವಿಜೃಂಭಿಸಿದ ಈ ಮನ. ಧನ್ಯವಾದಗಳು.